ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಈಗ ಪಡುಮಲೆ ಕೋಟಿ ಚೆನ್ನಯ್ಯ ಜನ್ಮಸ್ಥಾನ ಸಂಚಲನ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಹರಿಕೃಷ್ಣ ಬಂಟ್ವಾಳರ ಜೊತೆಗಿದ್ದೇನೆ. ನಮಸ್ಕಾರ ಸರ್.
ನಮಸ್ತೆ. ಸುಮಾರು ಐನೂರು ವರ್ಷಗಳ ಹಿಂದೆ ಐನೂರು ವರ್ಷಗಳ ಹಿಂದೆ ಕೋಟಿ ಚೆನ್ನಯರು ಈ ಜಾಗದಲ್ಲಿ ಹುಟ್ಟಿದ್ದಾರೆ ಅನ್ನುವಂಥದ್ದು ಪಾರ್ದನದ ಮುಖಾಂತರ ತಿಳಿದು ಬಂದಂಥ ವಿಚಾರ ಇದೆ. ನೋಡಿ, ಇಲ್ಲಿ ಕಾಣುವಂಥದ್ದು ತೀರ್ಥಬಾವಿ. ಇದು ದೇಯಿ ಬೈದೇಜಿಯವರು ಮದ್ದು ಕೊಡತಕ್ಕಂಥ ಕಾಲಘಟ್ಟದಲ್ಲಿ ಮದ್ದಿಗೆ ಉಪಯೋಗವಾಗತಕ್ಕಂಥ ನೀರನ್ನು ಇದೇ ತೀರ್ಥಬಾವಿಯಿಂದ ಅವರು ಕೊಟ್ಟಿದ್ದಾರೆ ಅನ್ನುವಂಥದ್ದು ಒಂದು ಇತಿಹಾಸದಲ್ಲಿ ಸಿಗುವಂತಹ ನಮಗೆ ದಾಖಲೆಗಳು. ಇದಕ್ಕೆ ತೀರ್ಥಬಾವಿ ಅಂತ ಹೇಳಿದ್ರೆ ಇದು ಕೋಟಿ ಚೆನ್ನಯರ ತಾಯಿ ಅವರು ಕೊಟ್ಟ ಅವರ ಮನೆ ನೋಡಿ ಇಲ್ಲಿ ಹತ್ತಿರ ಇಲ್ಲೇ ಕಾಣ್ತದೆ. ಕಾಂತನ ವೈದ್ಯ ಅಂತ ಇದ್ದಾರೆ, ಅವರ ಗಂಡನ ಹೆಸರು. ಇಲ್ಲಿಂದ ಇನ್ನೂರು ಮೀಟರ್ ದೂರದಲ್ಲಿ ಇರತಕ್ಕಂಥದ್ದು ಕಾಂತನ ವೈದ್ಯ ವಾಸವಾಗಿರತಕ್ಕಂಥ ಮನೆ. ಇದು ಮುಂದಕ್ಕೆ ಬಂದರೆ ನಿಮ್ಗೆ ಕಾಣುವಂಥದ್ದು ಇದೊಂದು ಸಮಾಧಿ. ಕೋಟಿ ಚೆನ್ನಯರ ತಾಯಿಯನ್ನ ಸ್ವರ್ಣಕೇದಗೆಯನ್ನೇ ದೇಯಿ ಬೈದೇದಿಯನ್ನ ಆ ಕಾಲದಲ್ಲಿ ಪಡುಮಲೆಯ ರಾಜ ಆಗಿರ್ತಕ್ಕಂಥ ಪೆರುಮಾಲ್ ಬಲ್ಲಾಳರು ದೇಯಿ ಬೈದೇದಿ ಇದೇ ಜಾಗದಲ್ಲಿ ಭಗವಂತನ ಪಾದ ಸೇರಿದಂಥ ಕಾಲಘಟ್ಟದಲ್ಲಿ ಅವರಿಗೆ ಸಮಾಧಿ ಮಾಡತಕ್ಕಂಥ, ಅಂದರೆ ಅವರಿಗೆ ಅಗ್ನಿಗೆ ಅರ್ಪಣೆ ಮಾಡತಕ್ಕಂಥ ಜಾಗ ಇದು. ತಮ್ಗೆ ಗೊತ್ತಿದ್ದಾಗೆ ಕೋಟಿ ಚೆನ್ನಯರು ಹುಟ್ಟಿದ್ದು ಪೆರುಮಾಲ್ ಬಲ್ಲಾಳರ ಅರಮನೆಯಲ್ಲಿ. ಮಕ್ಕಳನ್ನ ಕೋಟಿ ಚೆನ್ನಯ್ಯನ ಹೆತ್ತ ನಂತರ ಹದಿನಾರು ದಿವಸ ಆಗ ಕಾಲಘಟ್ಟದಲ್ಲಿ ಅಲ್ಲಿ ಹತ್ತಿರದಲ್ಲಿ ಒಂದು ಕೆರೆ ಇದೆ. ಇಲ್ಲಿ ಮುಂದೆ ಹೋದಾಗ ಧರ್ಮಚಾವಡಿ ಸಿಗುತ್ತೆ, ಕಂಬಳ ಗಡ್ ಗದ್ದೆ ಇದೆ, ಅದರ ಹತ್ತಿರವೇ ಕೆರೆ ಇದೆ. ಆ ಕೆರೆಯಲ್ಲಿ ಹತ್ತಿರ ಸೋಗೆ ಬಿದ್ದು ದೇಯಿ ಬೈದೇದಿ ಮರಣ ಹೊಂದಿದ್ರು ಅನ್ನುವಂಥದ್ದು ಚರಿತ್ರೆಯಲ್ಲಿ ಕಾಣುವಂಥದ್ದು. ಆ ಕಾಲಘಟ್ಟದಲ್ಲಿ ಪೆರುಮಾಲ್ ಬಲ್ಲಾಳರಿಗೆ ಎರಡನೇ ಜೀವದಾನ ಕೊಟ್ಟಂಥವರು ದೇಯಿ ಬೈದೇದಿ. ಕಾಲಿಗೆ ಮುಳ್ಳು ತಾಗಿದಾಗ ಅವರು ಸಾಯುವಂಥ ಕಾಲಘಟ್ಟದಲ್ಲಿ ಅವರಿಗೆ ಮದ್ದು ತಂದು ಕೊಟ್ಟವರು ದೇಯಿ ಬೈದೇದಿ. ಅದು ಇಲ್ಲಿ ಹತ್ತಿರ ಕಾಂತನ ವೈದ್ಯನ ಮನೆಯಿಂದ ಅವರನ್ನು ಅಲ್ಲಿ ಕರ್ಕೊಂಡು ಹೋಗಿ ಆ ಕೊಟ್ಟಿದ್ದಾರೆ. ನಿಮಗೆ ನೋಡಿರ್ಬೋದು, ಮುಂದೆ ಇದೆ. ಇದು ಈ ಜಾಗ ಸಮಾಧಿ ಸ್ಥಳ. ಸಮಾಧಿ ಅಂತ ಹೇಳಿದ್ರೆ ಭೂಮಿಗೆ ಮಣ್ಣಿನಲ್ಲಿ ಇದು ಮಾಡಿದ್ದಲ್ಲ, ಅವರನ್ನ ಗಂಧದ ಕೊರಡಿನಲ್ಲಿ ಇಲ್ಲಿ ಅಗ್ನಿಗೆ ಅರ್ಪಣೆ ಮಾಡಿದ್ದು. ನಿಮ್ಗೆ ಗೊತ್ತಿರ್ಬೋದು, ಸ ಅವರು ಸತ್ತ ಕಾಲಘಟ್ಟದಲ್ಲಿ ಪೆರುಮಾಲ್ ಬಲ್ಲಾಳರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವರನ್ನ ಸ್ವಲ್ಪ ಒಂದೆರಡು ವರ್ಷ ಸಾಕಿದಂತಹ ಸಾಯನ ವೈದ್ಯ, ಗಂಡ ಕಾಂತನ ವೈದ್ಯ ಅವರನ್ನ ಕರೆಸಿ ಈ ತಾಯಿಯ ಶವವನ್ನು ಮುಂದೆ ಇಟ್ಟು ಅವ್ರು ಹೇಳ್ತಾರೆ ಅದ್ಭುತವಾದಂಥ ಮಾತು. ಸಾಯನ ವೈದ್ಯ ನಿನಗೆ ಅವಳು ತಂಗಿ ಆಗಿರ್ಬೋ ಆಗಿರ್ಬೋದು, ಕಾಂತನ ವೈದ್ಯ ನಿನಗೆ ಅವಳು ಪತ್ನಿ ಆಗಿರ್ಬೋದು, ಆದರೆ ನನ್ನ ಪಾಲಿಗೆ ಅವಳು ನನಗೆ ಜೀವದಾನ ಕೊಟ್ಟಂತಹ, ಎರಡನೇ ಜೀವ ಕೊಟ್ಟಂತಹ ರಾಜರಾಜೇಶ್ವರಿ ತಾಯಿ ಅಂತ ಹೇಳಿದ್ರು. ಆ ಕಾಲದಲ್ಲಿ ಅಗ್ನಿಗೆ ಅರ್ಪಣೆ ಮಾಡಿದ ನಂತರ ಆ ಮಣ್ಣನ್ನೆಲ್ಲ ಇಟ್ಟು ನೋಡಿ, ಇದೇ ಸರಳಿ ಮರ ಅಂತ ಹೇಳ್ತಾರೆ ಇದಕ್ಕೆ. ಇದು ಸರಳಿ ಮರ. ಈ ಮರಕ್ಕೆ ಸುಮಾರು ಆರುನೂರು ವರ್ಷಗಳ ಇತಿಹಾಸ ಇದೆ. ಈ ಮರಕ್ಕೆ ಇಷ್ಟೇ ಎತ್ತರ, ಇದಕ್ಕಿಂತ ಎತ್ತರ ಹೋಗುವುದಿಲ್ಲ ಇದು.
ನಮಗೆ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಈ ಸಮಾಧಿಯನ್ನ ನೀವು ಗೋಡೆ ಕಟ್ಟಿ ಮಾಡಬೇಕು, ಇದರ ಒಂದು ಮುಷ್ಟಿ ಮಣ್ಣು ಕೂಡ ಹೊರಗೆ ಹೋಗಬಾರದು, ಅದು ಅಲ್ಲೇ ಇರಬೇಕು ಅಂತ ಒಂದು ನಮಗೆ ಹೇಳಿದರು. ಆ ರೀತಿ ನಾವು ಕಟ್ಟಿದ್ದೀವಿ. ಇಲ್ಲಿ ವಿಶೇಷವಾಗಿ ಅಂತ ಹೇಳಿದ್ರೆ ಯಾವುದೇ ರೋಗ ಬರಲಿ, ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದರೆ ಅವರಿಗೆ ಫಲ ಸಿಕ್ಕುವಂಥದ್ದು ನೂರಕ್ಕೆ ನೂರು ಸತ್ಯ. ದೈವದಿತಿ ಆ ಕಾಲದಲ್ಲಿ ಮದ್ದು ಕೊಟ್ಟರೆ ಗುಣ ಆಗುತ್ತೆ ಅನ್ನುವಂಥ ಇದು ಅದು ಈಗಲೂ ಇವತ್ತು ಕೂಡ ನಡೀತದೆ. ಇವತ್ತು ಕೂಡ ಸಾವಿರಾರು ಜನ ನೋಡಿ ಇಲ್ಲಿ ದೇವಿ ಅಂತ ನೋವಿನ ಎಣ್ಣೆ ಇದ್ದಾರೆ. ಇದಕ್ಕೆ ಒಳ್ಳೆಯ ಮಾರ್ಕೆಟ್ ಇದೆ ಈಗ. ಇಲ್ಲಿ ಅವರು ಇಟ್ಟು ಮದ್ದು ಇಲ್ಲಿ ತಯಾರು ಮಾಡಿ ತಂದು ಇಲ್ಲಿಂದ ಅವರು ಮಾರ್ಕೆಟ್ಗೆ ಕೊಂಡೋಗ್ತಾರೆ. ಇದು ಈ ಕ್ಷೇತ್ರ ಪಡುಮಲೆಯ ಎಣ್ಣೆ ಅನ್ನುವಂಥದ್ದನ್ನೇ ಈಗ ಹೆಸರು ದೇವಿ ಬೈದ್ಯದಿ ಎಣ್ಣೆ ಅಂತಲೇ ಇದಾಗಿದ್ದಾರೆ.
ಸೊ ಇವತ್ತಿಗೂ ಕೂಡ ಈ ಪಡುಮಲೆಯೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಆಕೆಯ ಆ ಒಂದು ವೈದ್ಯ ಪದ್ಧತಿಯನ್ನ ಇವತ್ತಿಗೂ ಕೂಡ ಮುಂದುವರಿಸಿಕೊಂಡು ಹೋಗ್ತಾ ಇರುವಂತದ್ದು. ಇಲ್ಲೋರ್ವರು ಹಿರಿಯ ವ್ಯಕ್ತಿ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಸರ್. ಈ ಪಡುಮಲೆಯಲ್ಲಿ ದೇವಿ ಬೈದಿದೆ ನಂಬಿ ನಾನೀಗ ಎಣ್ಣೆ ಕೊಡ್ತಾ ಇದ್ದೇನೆ. ಎಲ್ಲರೂ ಗುಣಮುಖರಾಗಿದ್ದಾರೆ. ಎಲ್ಲ ವಿಷಯದಲ್ಲಿ ಸಹ ಬಂದು ಇಲ್ಲಿ ಕೈ ಮುಗಿದು ಅವರ ಹರಕೆಯನ್ನು ತೀರಿಸಿಕೊಂಡು ಹೋದರೆ ಅವರು ಎಂಥ ರೋಗ ಇದ್ದರೂ ಸಹ ಗುಣ ಆಗುವಂಥ ಶಕ್ತಿ ಈ ಜಾಗಕ್ಕೆ ಇದೆ. ಹಾಗಿರುವಾಗ ನಾನು ಅವರ ಹೆಸರಲ್ಲಿ ಒಂದು ಎಣ್ಣೆ ಮಾಡ್ತಾ ಇದ್ದೇನೆ. ಅದು ಪಡುಮಲೆ ದೇವಿ ಬೈದೆದಿ ಸಂಜೀವಿನಿ ನೋವಿನ ತೈಲ. ಅದೇ ಹಾಗೆಯೇ ನಮ್ಮದು ಅದರಲ್ಲಿ ಕೆಲವು ಥರದ ಎಣ್ಣೆಗಳುಂಟು. ಬಿದಿರು ತೈಲ ಇದೆ, ಮತ್ತು ಚೆನ್ನೆಕಾಯಿಯಿಂದ ಮಾಡಿದಂಥ ಎಣ್ಣೆ ಅದು ಇದೆ. ಮತ್ತು ನಾವು ಮಕ್ಕಳಿಗೆ ಎಲ್ಲ ಕಫದ್ದು ಸಮಸ್ಯೆ ಇದ್ದರೆ ಅದಕ್ಕೂ ನಾವು ಅದಕ್ಕೆ ಕೆಮ್ಮಿನ ಚೂರು ಅಂತ ಮಾಡಿದ್ದೇವೆ. ಅದು ಸಹ ನಮ್ಮಲ್ಲಿಗ ಇದು ರೆಡಿಯಾಗಿ ಮಾರ್ಕೆಟಿಗೆ ಹೋಗ್ತಾ ಉಂಟು. ಅಂತ ದೇವಿಯ ನಂಬಿ ನಾವು ಕೊಡ್ತಾ ಇದ್ದೇವೆ. ಹಾಗೆ ನಾವು ದೇವಿಯ ಅನುಗ್ರಹ ಇರಲಿ ಅಂತ ನಾನು ಸಹ ಕೈ ಮುಗಿದು ಕೇಳ್ತಾ ಇದ್ದೇನೆ.
ಸುಬ್ರಹ್ಮಣ್ಯ ಬಿಟ್ಟರೆ ನಂತರ ಒಂದು ನಾಗದೇವರಿಗೆ ಅತ್ಯಂತ ಶಕ್ತಿಶಾಲಿಯಾಗಿದ್ದ ಮಣ್ಣು ಯಾವುದು ಅಂತ ಕೇಳಿ ಪಡುಮಲೆ. ಇಂಥ ಪಡುಮಲೆಯ ಒಂದು ಬೆಮ್ಮರು ಅಂದರೆ ನಮ್ಮ ತುಳುನಾಡ ಪರಂಪರೆಯಲ್ಲಿ ಬೆಮ್ಮರು ಅಂತ ಹೇಳಿದ್ರೆ ನಮ್ಮದು ಈಗ ಪರಶುರಾಮ ಸೃಷ್ಟಿಯಿಂದ ನಾವು ಹೇಳ್ತೀವಿ. ಆದರೆ ನಿಜಕ್ಕೂ ಇದು ಬೆಮ್ಮರು ಅಂತ ಹೇಳಿದರೆ ನಿಮಗೆ ಅದು ಬೆಮ್ಮರದೇ ತುಳುನಾಡು. ಅದು ಪರಶುರಾಮ ಅಂತ ಸೃಷ್ಟಿ ಆಗಿರ್ಬೋದು, ಆದರೆ ಅದು ಅದು ಈಗ ಜನಜನಿತವಾಗಿದೆ. ಅದು ನಿಜಕ್ಕೂ ಇಲ್ಲಿಯ ಹಿಂದಿನ ಕಾಲದಲ್ಲಿ ಬಂದಂಥ ನೀವು ಯಾವುದೇ ದೈವ ದೇವರುಗಳ ಇದು ತೆಗೀರಿ ಇತ್ಯಾದಿ ಅದರಲ್ಲಿ ಬೆಮ್ಮರದೇ ಬರ್ತದೆ. ಅಂದರೆ ಬೆಮ್ಮರೇ ನಿಜವಾದಂಥ ತುಳುನಾಡಿನ ಮೊದಲ ದೇವರು, ಅದನ್ನೇ ಕೋಟಿ ಚೆನ್ನಯರು ಆರಾಧನೆ ಮಾಡಿದರು ಅನ್ನುವಂಥದ್ದು ನಮಗೊಂದು ಪ್ರತೀತಿ.